ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ಒಬ್ಬ ಮುಸ್ಲಿಂ ಹೆಣ್ಣು ಮಗಳಾಗಿ ಬಹಳ ಖುಷಿ ಪಡುವಂತಹ ಸಬ್ಜೆಕ್ಟ್ ಇದು. ಸಾವಿರದ ಐನೂರು ವರ್ಷಗಳ ಹಿಂದಿನ ಕಾನೂನನ್ನ ಕಿತ್ತು ಹಾಕುವಂತಹ ಸಮಯ ಕೊನೆಗೂ ಬಂದು ಬಿಟ್ಟಿದೆ. ಒಂದು ದೊಡ್ಡ ಕ್ರಾಂತಿಯೇ ನಡೆಯೋದು ಇದೆ. uttrakhand ಸಿಎಂ pushkarsinghdhami ಒಂದು ದೊಡ್ಡದಾದಂತಹ ಘೋಷಣೆಯನ್ನ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಮೌಲಾನಗಳಿಗೆ ಮೊಯೆ ಮೊಯೆ ಆಗಿದೆ. ಅಂಥದ್ದು ಏನು ಮಾಡಿದ್ರು ಹಾಗಾದ್ರೆ pushkarsinghdhami? ಮುಸ್ಲಿಂ ಹೆಣ್ಮಕ್ಳು ಯಾಕೆ ಹಾಗಾದ್ರೆ ಖುಷಿ ಪಡಬೇಕು? ಎಲ್ಲವನ್ನ ಪಿನ್ ಟು ಪಿನ್ ಆಗಿ ಹೇಳ್ತಾ ಹೋಗ್ತೀನಿ. U C C, uniform civil code, ಏಕರೂಪ ಕಾನೂನು. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಎಲ್ಲರಿಗೂ ಒಂದೇ ಕಾನೂನು. ಭಾರತದಲ್ಲಿ ಏಕರೂಪ ಕಾನೂನನ್ನ ಜಾರಿಗೆ ತರುವಂಥದ್ದು ಅಂತ ಹೇಳಿದ್ರೆ ಅದಷ್ಟು ಸುಲಭದ ವಿಚಾರ ಅಲ್ಲ. ಸ್ವಾತಂತ್ರ್ಯದ ನಂತರ ಭಾರತವನ್ನಾಳಿದಂತಹ ಸರ್ಕಾರಗಳು ಮುಸಲ್ಮಾನರಿಗೆ ಪ್ರತ್ಯೇಕ ರಾಷ್ಟ್ರ ಕೊಟ್ಟಿದ್ದು ಸಾಲದು ಅಂತ ನಮ್ಮ ಭಾರತವನ್ನ ಕೂಡ ಅರೆ islam ದೇಶ ಮಾಡಿ ಹಾಕಿದ್ರು. ಸ್ವಾತಂತ್ರ್ಯದ ನಂತರ ಬಂದಂತಹ ಸರ್ಕಾರಗಳು ಯಾವತ್ತೂ ಕೂಡ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಇಂಪಾರ್ಟೆನ್ಸ್ ಅನ್ನುವಂಥದ್ದನ್ನ ಕೊಡ್ಲೇ ಇಲ್ಲ. ಆದ್ರೆ ಅದೇ islam ಪದ್ಧತಿಗಳಲ್ಲಿ ಯಾವುದನ್ನು ಕೂಡ ಬದಲಾಯಿಸೋದಕ್ಕೆ ಸರ್ಕಾರಗಳಿಗೆ ಧಮ್ಮೇ ಇರಲಿಲ್ಲ. ಶಾಬಾನು ಕೇಸಲ್ಲಿ ಏನಾಯ್ತು? ಮುಸ್ಲಿಂ ಮುಖಂಡರಿಗೆ ಹೆದರಿ ಒಬ್ಬ ಮುಸ್ಲಿಂ ಹೆಣ್ಣು ಮಗಳಿಗೆ ಈ ದೇಶದ ಸರ್ಕಾರವೇ ಅನ್ಯಾಯವನ್ನ ಮಾಡ್ತು. ಟ್ರಿಪಲ್ talaq, halal, ಬಹುಪತ್ನಿತ್ವ ಇದ್ಯಾವುದನ್ನು ಕೂಡ ತಪ್ಪು ಅಂತ ಹೇಳುವಂತಹ ಧಮ್ ಹಿಂದೆ ಇದ್ದಂತಹ ಸರ್ಕಾರಗಳಿಗೆ ಇರಲೇ ಇಲ್ಲ. ಇದು islam, ನಮ್ಮ shariya ಕಾನೂನು ಅಂತ ಮೌಲ್ವಿಗಳು ಹೇಳ್ಬಿಟ್ರೆ ಮುಗೀತು. ಅದನ್ನ ಪ್ರಶ್ನಿಸೋದಕ್ಕೆ ಯಾವ ಸರ್ಕಾರಕ್ಕೂ ತಾಕತ್ತೇ ಇರಲಿಲ್ಲ. ಕಾರಣ ಏನು? Of course vote bank. ಮಹಿಳೆಯರ ಹಕ್ಕು ಅಂತ ಬಂದ ಕೂಡಲೇ ನಮ್ಮ islam ಮತದ ವಿರುದ್ಧ ಅಂತ ಮೌಲ್ವಿಗಳು ಹೇಳ್ತಾರೆ. ಅಲ್ಲಿಗೆ ಸರ್ಕಾರ ಅದರ ಕಡೆ ತಲೆಯನ್ನೇ ಹಾಕೋದಿಲ್ಲ. ಒಂದು ಟ್ರಿಪಲ್ talaq ಅನ್ನ ತೆಗೆಯೋದಕ್ಕೆ modiji ಬರ್ಬೇಕಾಯ್ತು ಅಂತ ಹೇಳಿದ್ರೆ ನೀವೇ ಒಂದು ಬಾರಿ ಲೆಕ್ಕ ಹಾಕಿ. ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಶರಿಯಾ ಇನ್ನೊಂದು ಮತ್ತೊಂದು ಯಾವುದು ಇರಬಾರ್ದು. ಏಕರೂಪ ಕಾನೂನು ಜಾರಿಗೆ ಬರಬೇಕು. ಆದ್ರೆ modiji ಬರುವವರೆಗೂ ಇದನ್ನ ಮುಟ್ಟುವಂತಹ ಧೈರ್ಯ ಯಾವ ಸರ್ಕಾರಕ್ಕೂ ಇರಲಿಲ್ಲ. ಚುನಾವಣೆಯ ನಂತರ ಇಡೀ ದೇಶದಲ್ಲಿ ಈ ಕಾನೂನು ಖಂಡಿತವಾಗ್ಲೂ ಕೂಡ ಜಾರಿ ಆಗೇ ಆಗುತ್ತೆ. ಅದಕ್ಕೂ ಮುಂಚೆ uttrakhand ದಲ್ಲಿ pushkarsinghdhami ಏಕರೂಪ ಕಾನೂನನ್ನ ಜಾರಿಗೆ ತರುವಂಥದ್ದು ಕನ್ಫರ್ಮ್ ಆಗಿದೆ.
हम uttrakhand के अंदर ucc लागू करेंगे। दो लाख तैंतीस हजार लोगों ने अपने इस पर राय दी। ये देश का पहला ऐसा किसी मुद्दे पर विचार आना uttrakhand के लोगों की जागरूकता को भी प्रदर्शित करता है कि इतनी बड़ी संख्या में लोगों ने अपने विचार दिए। उसके अनुसार ही हम सदन में चर्चा करेंगे और विधेयक के रूप में लाकर विधेयक बनेगा। निश्चित रूप से ये अच्छे के लिए ही हो रहा है।
ಆಲ್ರೆಡಿ ಸಂಪುಟ ಸಭೆಯಲ್ಲಿ ಏಕರೂಪ ಕಾನೂನಿಗೆ ಒಪ್ಪಿಗೆ ಕೂಡ ಸಿಕ್ಕಿಬಿಟ್ಟಿದೆ. ಫೆಬ್ರವರಿ ಆರನೇ ತಾರೀಕು ವಿಧಾನಸಭೆಯಲ್ಲಿ ಕರಡು ಮಂಡನೆ ಆಗುವಂಥದ್ದು ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. ಈ ನಿರ್ಧಾರದಿಂದ uttrakhand ದ ಜನರಿಗೆ ಒಂದು ಬಂಧನದಿಂದ ಮುಕ್ತಿ ಸಿಕ್ಕೋದಿದೆ, ಎಸ್ಪೆಷಲಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ. ಇಂತಹ ಒಂದು ಕ್ರಾಂತಿ ದೇವರ ಭೂಮಿ ಅನಿಸ್ಕೊಂಡಂತಹ uttrakhand ದಿಂದ ಪ್ರಾರಂಭ ಆಗಿದ್ದು ನಿಜಕ್ಕೂ ಕೂಡ ಖುಷಿ ಪಡಬೇಕಾದಂತಹ ವಿಚಾರ. uttrakhand ucc ಜಾರಿಗೆ ತಂದ ದೇಶದ ಮೊದಲ ರಾಜ್ಯ ಆಗೋದಿದೆ. uttrakhand ಲ್ಲಿ ಧಮಿ ಬಂದ ನಂತರ ಸಾಕಷ್ಟು ಬದಲಾವಣೆಗಳಾಯಿತು. ಅಕ್ರಮವಾಗಿ ಕಟ್ಟಿದ್ದಂತಹ ಘೋರಿಗಳು ಧ್ವಂಸ ಆದವು. ಸರ್ಕಾರ ತನ್ನ ಜಾಗವನ್ನ ತಾನು ವಶಪಡಿಸ್ಕೊಳ್ತು. ಈ ವಿಚಾರದಲ್ಲೂ ಕೂಡ ಅಷ್ಟೇ, ಪುಷ್ಕರ್ ಧಮಿ ಎಷ್ಟೇ ವಿರೋಧ ಬಂದ್ರೂ ಕೂಡ ತಲೆನ ಕೆಡಿಸ್ಕೊಳ್ಳಿಲ್ಲ. U C ಸಿಯಲ್ಲೂ ಕೂಡ ಒಂದೊಂದೇ ಹೆಜ್ಜೆಯನ್ನ ಇಟ್ಕೊಂಡು ಬಂದ್ರು. ಫೆಬ್ರವರಿ ನಾಲ್ಕು ಭಾನುವಾರ ಮನೆಯಲ್ಲೇ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಇಟ್ಕೊಂಡಿದ್ರು. ಇದಕ್ಕೂ ಮುಂಚೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ರಂಜನಾ ದೇಸಾಯಿ ನೇತೃತ್ವದಲ್ಲಿ ಪಂಚ ಸದಸ್ಯ ತಜ್ಞರ ಸಮಿತಿ ಶುಕ್ರವಾರ ಅಂದ್ರೆ ಫೆಬ್ರವರಿ ಎರಡನೇ ತಾರೀಕು ವರದಿಯನ್ನ ನೀಡ್ತು. ಏಳ್ನೂರ ನಲವತ್ತು ಪುಟಗಳ ವರದಿಯಲ್ಲಿ ಮದುವೆ, ವಿಚ್ಛೇದನ, ಉತ್ತರಾಧಿಕಾರಿ, ದತ್ತು ಸ್ವೀಕಾರಕ್ಕೆ ಸಂಬಂಧಿಸಿದಂತಹ ಎಲ್ಲ ಧರ್ಮ ಅದೇ ರೀತಿ ಮತಗಳಿಗೂ ಅನ್ವಯ ಆಗುವಂತಹ ಸಮಾನ ಕಾನೂನನ್ನ ರೆಡಿ ಮಾಡಿದ್ರು. ಈ ವರದಿಯನ್ನ ಭಾನುವಾರ ಸಂಪುಟ ಸಭೆಗೆ ಬಂದಿದ್ದಂತಹ ಎಲ್ಲಾ ಶಾಸಕರಿಗೂ ನೀಡಲಾಗತ್ತೆ. ಆಗ ಕೆಲ ಶಾಸಕರು ಇದು ಇಷ್ಟು ಬೇಗ ಜಾರಿಗೆ ತರುವಂಥದ್ದು ಕಷ್ಟ ಅಂತ ಕೂಡ ಹೇಳ್ತಾರೆ.
ಬಟ್ ಫೈನಲಿ ಫೆಬ್ರವರಿ ಐದರಿಂದ ಎಂಟನೇ ತಾರೀಕಿನ ಒಳಗಡೆ ಈ ಬಿಲ್ ಪಾಸ್ ಆಗಲೇಬೇಕನ್ನುವಂಥ ತೀರ್ಮಾನ ಮಾಡಿ ಆಗಿದೆ. ಇನ್ನು ಈ ವಿಚಾರದಲ್ಲಿ ಯಾವ ಸಮಸ್ಯೆ ಕೂಡ ಆಗೋದಿಲ್ಲ. ಎಪ್ಪತ್ತು ಸದಸ್ಯ ಬಲದ ವಿಧಾನಸಭೆಯಲ್ಲಿ ಆಡಳಿತಾರೂಢ ಬಿಜೆಪಿಗೆ ನಲವತ್ತ ಏಳು ಸದಸ್ಯರ ಸಂಖ್ಯಾಬಲ ಇದೆ. ಸೊ ಈ ವಿಧೇಯಕ uttrakhand ದಲ್ಲಿ ಸುಲಭವಾಗಿ ಪಾಸ್ ಆಗೋದಿದೆ ಅಂಡ್ ಜಾರಿಗೆ ಕೂಡ ಬರಲಿದೆ. ವಿಪಕ್ಷಗಳೇನು ಅಷ್ಟು ಸುಲಭಕ್ಕೆ ಬಿಡಲಿಲ್ಲ. ಎರಡು ದಿನದ ಮುಂಚೆ ಈ ವರದಿಯನ್ನು ಕೇಳ್ತು. ಆದ್ರೆ uttrakhand ಸಿಎಂ pushkarsinghdhami ಭಾನುವಾರ ತಮ್ಮ ಮನೆಯಲ್ಲೇ ಸಂಪುಟ ಸಭೆಯನ್ನ ಕರೆದು ವಿಪಕ್ಷಗಳಿಗೆ ಚಮಕನ್ನು ಕೊಟ್ರು. ಭಾನುವಾರವೇ ಯಾಕೆ ಅಂತ ಹೇಳಿದ್ರೆ, ಭಾನುವಾರ ಬಿಟ್ಟು ಬೇರೆ ದಿನ ಆಗಿದ್ದಿದ್ರೆ ಶಾಂತಿ ದೂತರು ಕಲ್ಲು ತೂರಾಟ ನಡೆಸುವಂತಹ ಸಾಧ್ಯತೆಗಳು ಹೆಚ್ಚಿದ್ದವು. ಅದಕ್ಕೆ ಭಾನುವಾರ ಸೆಕ್ಷನ್ ನೂರ ನಲವತ್ತ ನಾಲ್ಕು ಜಾರಿ ಮಾಡಿ ಫೋರ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ರು. ಅಂಡ್ ಇನ್ನೊಂದು ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, assam ನಲ್ಲಿ ಹಿಮಂತ ಬಿಸ್ವಾ ಶರ್ಮಾಜಿ, ಅದೇ ರೀತಿ ಯುಪಿಯ ಯೋಗಿ ಆದಿತ್ಯನಾಥ್ ಜಿ ಕೂಡ ucc ಅನ್ನ ತರೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥ್ ಜಿ, ಹಿಮಂತ್ ಬಿಸ್ವಾ ಶರ್ಮಾಜಿ, ಪುಷ್ಕರ್ ಧಮಿ, eknathshinde ಇವರೆಲ್ಲರೂ ಕೂಡ ಹೊಸ ಮುಖಗಳು, ದೇಶದ ಬಗ್ಗೆ ಯೋಚಿಸುವಂತಹ ನಾಯಕರು. ಹಿಮಂತ್ ಬಿಸ್ವಾ ಶರ್ಮಾಜಿ ಹೇಳ್ತಾರೆ, ವಿದೇಶದಿಂದ ಫಂಡಿಂಗ್ ತಗೊಂಡು ನಡೆಯುವಂತಹ ಮಸೀದಿ ಹಾಗೆ ಮದ್ರಸಾಗಳು ಸಮಾಜಕ್ಕೆ ಒಳ್ಳೆಯದಂತೂ ಅಲ್ಲವೇ ಅಲ್ಲ. ಭಯೋತ್ಪಾದಕ ಸಂಘಟನೆ ಅದಕ್ಕೆ ಫಂಡ್ ಮಾಡುತ್ತವೆ. assam ನಲ್ಲಿ ಇವತ್ತು ಮದ್ರಸಾಗಳು ಸರಕಾರದ ಶಾಲೆಗಳಾಗ್ತಾ ಇವೆ. ಹಿಮಂತ್ ಬಿಸ್ವಾ ಶರ್ಮಾ ಅವರು ಓಪನ್ ಆಗಿ ಹೇಳ್ತಾರೆ, ಮೌಲ್ವಿಗಳನ್ನ ಹುಟ್ಟಾಕುವಂಥದ್ದು ಸರಕಾರದ ಕೆಲಸ ಅಲ್ಲ ಅಂತ.
मैंने अधिकारी को बोला, भाई ये मदरसा कौन सा नाम का दुकान है, ये यहां से क्या मिलता है? तो अधिकारी ने बोला, साहब ये मदरसा नाइनटीन थर्टी फाइव से है। मैं बोला का, क्या कर रहे हैं मदरसा? उनका कोई जवाब नहीं। मैं फिर पूछा, अरे मदरसा से क्या पैदा होता है? साहब मुल्ला पैदा होता है। अरे मुल्ला पैदा करना का क्या सरकार का काम है क्या?
तो मैंने बोला भाई ये मोहल्ला वाला दुकान बंद करो, डॉक्टर इंजीनियर बनाने वाला दुकान खोलो।
ಇನ್ನು ಯೋಗೀಜಿ ಬಗ್ಗೆ ಹೇಳೋದೇ ಬೇಡ. ಜಂಗಲ್ ರಾಜ್ಯವನ್ನ ಹೇಗೆ ಬದಲಾಯಿಸಿದ್ದಾರೆ ಅನ್ನುವಂಥದ್ದನ್ನ ನಾವೇ ಕಣ್ಣಾರೆ ನೋಡ್ತಾ ಇದ್ದೀವಿ. ಇನ್ನು ಈ ಕಡೆ eknathshinde Rama ಭಕ್ತರ ಮೇಲೆ ದಾಳಿ ಮಾಡಿದಾಗ ಆಕ್ಷನ್ ಹೇಗಿತ್ತು ಅನ್ನುವಂಥದ್ದನ್ನ ಕಣ್ಣಾರೆ ಕಂಡಿದ್ದೀವಿ. ಈಗ ಈ ಏಕರೂಪ ಕಾನೂನಿನಿಂದ ಏನೇನು ಬದಲಾಗತ್ತೆ ಅಂತ ಒಂದು ಬಾರಿ ಹೇಳ್ಬಿಡ್ತೀನಿ ನಿಮಗೆ. ಬಹುಪತ್ನಿತ್ವ ಬ್ಯಾನ್ ಆಗತ್ತೆ. ಜನಸಂಖ್ಯೆ ವಿಚಾರಕ್ಕೆ ಬಂದ್ರೆ ಎರಡಕ್ಕಿಂತ ಜಾಸ್ತಿ ಮಕ್ಕಳು ಇರಬಾರ್ದು ಅನ್ನುವಂತಹ ಕಾನೂನು ಜಾರಿಗೆ ಬರುತ್ತೆ. ಟ್ರಿಪಲ್ talaq ಆಲ್ರೆಡಿ ಹೋಗಿದೆ, ಅದನ್ ಬಿಡಿ. ಇನ್ನು ಮನೆಯಲ್ಲಿ ಗಂಡು ಮಕ್ಕಳಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಹೆಣ್ಣು ಮಕ್ಕಳಿಗೂ ಇರಲಿದೆ. ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಪಾಲಿರೋದಿದೆ. ಇನ್ನು ಡಿವೋರ್ಸ್ ಆದ್ರೆ ಶಾಬಾನುವಿಗೆ ಆದ ಹಾಗೆ ಯಾವ ಮುಸ್ಲಿಂ ಹೆಣ್ಣು ಮಕ್ಕಳಿಗೂ ಅನ್ಯಾಯ ಆಗೋದಿಲ್ಲ. ಗಂಡನಿಂದ ಜೀವನಾಂಶ ಸಿಗತ್ತೆ. ಅಂಡ್ islam ನಲ್ಲಿ ದತ್ತು ಪದ್ಧತಿ ಇಲ್ಲ. ಆದ್ರೆ ಈ ಕಾನೂನಿನ ನಂತರ ಮಕ್ಕಳಿಲ್ಲ ಅಂತ ಹೇಳಿದ್ರೆ ಮುಸ್ಲಿಂ ಪೋಷಕರು ಮಕ್ಕಳನ್ನ ದತ್ತು ಸ್ವೀಕಾರ ಮಾಡಬಹುದು. ನಾನು ಹಿಂದೆ ಕೂಡ ಸಾಕಷ್ಟು ಬಾರಿ ಹೇಳಿದ್ದೀನಿ, islam ನ ಈ ಶರಿಯಾ ಕಾನೂನುಗಳು, ಈ ನಿರ್ಬಂಧಗಳು ಏನಿದ್ರು ಕೂಡ ಅದು ಕೇವಲ ಚಿಕ್ಕವರಿಗಷ್ಟೇ, ಬಡವರಿಗಷ್ಟೇ. ಬಡವರ ಮಕ್ಕಳಿಗೆ ಹಿಜಾಬ್, ಬುರ್ಖಾ ಎಲ್ಲ ಕಂಪಲ್ಸರಿ ಮಾಡ್ತಾರೆ. ಆದ್ರೆ ಅಮೀರ್ ಖಾನ್, ಶಾರುಖ್ ಖಾನ್ ಇಂಥ ದೊಡ್ಡ ದೊಡ್ಡವರ ಮಕ್ಕಳು ಬಿಕಿನಿ ಹಾಕೊಂಡ್ಬೇಕಾದ್ರೂ ಓಡಾಡಬಹುದು, ಯಾರು ಪ್ರಶ್ನೆ ಮಾಡಲ್ಲ. ಫಾರೂಕ್ ಅಬ್ದುಲ್ಲಾ, ಉಮರ್ ಅಬ್ದುಲ್ಲಾ ಅಂತಹ ಮುಸ್ಲಿಂ ನಾಯಕರ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್ಗಳಲ್ಲಿ ಓದಬಹುದು. ಆದ್ರೆ ಬಡವನ ಮಕ್ಕಳು ಮದ್ರಾಸಾದಲ್ಲಿ ಶಿಕ್ಷಣವನ್ನ ಪಡಿಲೇಬೇಕು. ಇಂಥದ್ದೆಲ್ಲ ಕೊನೆಯಾಗಬೇಕು ಅಂತ ಹೇಳಿದ್ರೆ ucc ಜಾರಿ ಆಗಲೇಬೇಕು. ಈಗ uttrakhand ದಲ್ಲಿ ಜಾರಿ ಆಗಲಿದೆ. modiji ಮುಂದಿನ ಬಾರಿ ಇಡೀ ದೇಶದಲ್ಲಿ ಜಾರಿ ಮಾಡೇ ಮಾಡ್ತಾರೆ. Just wait and watch. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.